ಜೀತ ವಿಮುಕ್ತರಿಗೆ ರಾಜ್ಯ ಸರ್ಕಾರ ಬಜೆಟ್ನಲ್ಲಿ 500 ಕೋಟಿ ಮೀಸಲಿಡುವಂತೆ ಡಾಕ್ಟರ್ ಜೀವಿಕಾ ಸಂಜೀವಮೂರ್ತಿ ಒತ್ತಾಯ. ಜೀತ ವಿಮುಕ್ತರ ಸಮಗ್ರ ಪುನರ್ವಸತಿಗಾಗಿ ರಾಜ್ಯ ಸರ್ಕಾರ ಬಜೆಟ್ನಲ್ಲಿ 500 ಕೋಟಿ ಮೀಸಲಿಡಬೇಕು. ಪ್ರತ್ಯೇಕ ನಿಗಮ ಸ್ಥಾಪಿಸಿ ಜೀತ ವಿಮುಕ್ತರ ಬದುಕಿನಲ್ಲಿ ಹೊಸ ಬೆಳಕು ನೀಡಿ ಎಲ್ಲರಂತೆ ಅವರು ಬದುಕಲು ಬಿಡಿ ಎಂದು ಜೀವಿಕಾ ಜಿಲ್ಲಾ ಸಂಚಾಲಕ ಡಾಕ್ಟರ್ ಸಂಜೀವ್ ಮೂರ್ತಿ ಒತ್ತಾಯಿಸಿದರು. ಮಧುಗಿರಿ ಪಟ್ಟಣದ ಉಪವಿಭಾಗಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಜೀತ ವಿಮುಕ್ತಿ ಕರ್ನಾಟಕ ಜೀವಿಕಾ ಸಂಘಟನೆ ಹಾಗೂ ದಲಿತ ಒಕ್ಕೂಟಗಳ ಸಹಯೋಗದೊಂದಿಗೆ ಜೀತ ವಿಮುಕ್ತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನೆಯ ನೇತೃತ್ವ ವಹಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರವು ಜೀತ ವಿಮುಕ್ತರಿಗೆ ಬಜೆಟ್ನಲ್ಲಿ 500 ಕೋಟಿ ಮೀಸಲಿಡಬೇಕು ಮತ್ತು ಅವರ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಪ್ರತ್ಯೇಕ ನಿಗಮ ಸ್ಥಾಪಿಸಬೇಕು. 2017ರಿಂದ ಇಲ್ಲಿಯವರೆಗೂ ಅರ್ಜಿ ಸಲ್ಲಿಸಿದ ಜೀತದಾಳುಗಳಿಗೆ ಯಾವುದೇ ಪುನಶ್ಚೇತನ ನೀಡುವ ಅಂಶಗಳು ಕಾಣದೆ ವಿಳಂಬವಾಗಿ ಅವರು ತ್ರಿಶಂಕು ಪರಿಸ್ಥಿತಿಯಲ್ಲಿ ಒದ್ದಾಡುವಂತಾಗಿದ್ದು, ಅವರೆಲ್ಲರೂ ಜೀತದಾಳುಗಳೆಂದು ಪರಿಗಣಿಸುವ ಜೊತೆಗೆ ಬಿಡುಗಡೆ ಪತ್ರ ನೀಡಿ ಅವರು ಹೊಸ ಬದುಕು ಕಟ್ಟಿಕೊಳ್ಳುವಂತೆ ಮಾಡಬೇಕು ಹಾಗೂ ಜಿಲ್ಲಾಧಿಕಾರಿಗಳು ಜೀವಿಕಾ ಸಂಘಟನೆಯಲ್ಲಿ ನೈಜವಾಗಿ ಕೆಲಸ ಮಾಡುವಂತಹ ಮುಖಂಡರನ್ನು ಸೇರಿಸಿ ಜಾಗೃತಿ ಸಮಿತಿ ಸಭೆ ಕರೆಯಬೇಕು. ಜೀತ ವಿಮುಕ್ತರಿಗೆ ವಿಶೇಷ ಪ್ಯಾಕೇಜ್ ಘೋಷಿಸಬೇಕು. ಜೀವಿಕಾ ಸಂಘಟನೆಗೆ ಪುರಸಭಾ ವತಿಯಿಂದ ನಿವೇಶನ ಮಂಜೂರು ಮಾಡಬೇಕು. ಅನೇಕ ವರ್ಷಗಳಿಂದ ಜೀತ ವಿಮುಕ್ತರ ಪೂರ್ವಿಕರು ಸೇರಿದಂತೆ ಸಾಗುವಳಿ ಮಾಡಿಕೊಂಡು ಬರುತ್ತಿರುವ ಜೀತದಾಳುಗಳಿಗೆ ಸಾಗುವಳಿ ಚೀಟಿ ನೀಡಬೇಕು ಎಂದು ಒತ್ತಾಯಿಸಿದರು. ಉಪ ವಿಭಾಗಾಧಿಕಾರಿಗಳ ಕಚೇರಿಯ ಗ್ರೇಡ್ 2 ತಹಸೀಲ್ದಾರ್ ಶ್ರೀನಿವಾಸ್ ಪ್ರತಿಭಟನಾಕಾರರಿಂದ ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿ, ನಿಮ್ಮ ಎಲ್ಲ ಬೇಡಿಕೆಗಳನ್ನು ಪೂರೈಸಲು ನಮ್ಮ ಮೇಲಧಿಕಾರಿಗಳಿಗೆ ಮನವಿ ಪತ್ರವನ್ನು ನೀಡಿ ಸರ್ಕಾರದ ಗಮನಕ್ಕೆ ತರುವಂತೆ ತಿಳಿಸಲಾಗುವುದು ಎಂದರು.
ಜೀತ ವಿಮುಕ್ತಿ ಕರ್ನಾಟಕ ಜೀವಿಕ ಸಂಘಟನೆ ಸುಮಾರು ಈ ಒಂದು ಕರ್ನಾಟಕ ರಾಜ್ಯದಲ್ಲಿ 30 ವರ್ಷಗಳಿಂದ ಈ ಜೀವಿಕ ಸಂಘಟನೆ ಕೆಲಸ ಮಾಡ್ತಾ ಇದೆ. ಸಂಘಟನೆ ಕೆಲಸ ಮಾಡ್ತಾ ಏನು ನಮ್ಮ ಅಣ್ತಂದಿರು, ತಂದೆ ತಾಯಂದಿರು, ಅಕ್ಕ ತಂಗಿರು ಬೇರೆಯವರ ಮನೆಗಳಲ್ಲಿ ಜೀತ ಮಾಡ್ತಾ ಇದ್ರು, ಅಂತವ್ರನ್ನ ಸರ್ವೆ ಮಾಡಿ ಸರ್ಕಾರ ಇಲ್ಲ ಅಂದ್ರು ಸಹ ಅದನ್ನೆಲ್ಲ ಸಹ ನಾವು ಜೀತ ಇದ್ವಿ, ಜೀತ ಇದ್ದಾಗ ಅರ್ಜಿ ಹಾಕಿದ್ವಿ. ಅರ್ಜಿ ಹಾಕಿದ್ರು ನಮ್ಗೆ ಜೀತ ಪದ್ಧತಿಯಿಂದ ಬಿಡುಗಡೆ ಆಗಿಲ್ಲ, ನಮ್ಗೆ ಯಾವುದೇ ಪರಿಹಾರ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಾವು ಹಲವಾರು ಹೋರಾಟಗಳನ್ನು ಮಾಡಿದ್ವಿ. ಆದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾವುದೇ ಕಾರಣಕ್ಕೆ ಇವರು ಜೀತಕ್ಕೆ ಬರಲ್ಲ ಅಂತ ಹೇಳಿದಾಗ ನಾವು ಮಾನ್ಯ ಘನ ನ್ಯಾಯಾಲಯದಲ್ಲಿ ನಾವು ರಿಟ್ ಪಿಟಿಷನ್ ಹಾಕಿ, ಇವರು ಹಿಂದೆ ಜೀತ ಇದ್ದಾಗ ಅರ್ಜಿ ಹಾಕಿದ್ರು. ನಮ್ಮ ಸಂಘಟನೆಯ ಪ್ರೇರಣೆಯಿಂದ ಅವರೆಲ್ಲರೂ ಸಹ ಜೀತ ಬಿಟ್ಟಿದ್ದಾರೆ. ಅವ್ರಿಗೆಲ್ಲರೂ ಸಹ ಜೀತ ವಿಮುಕ್ತರಂತ ಪರಿಗಣಿಸಬೇಕು ಅಂತೇಳಿ ನಾವು ಹಲವಾರು ಹೋರಾಟಗಳನ್ನು ಮಾಡಿ ಈ ಒಂದು ಹೋರಾಟದಲ್ಲಿ ನಾವು ಅರ್ಜಿ ಹಾಕಿದವರೆಲ್ಲ ಜೀತಗಾರರೆ ಅಂತ ಹೇಳ್ಬಿಟ್ಟು ಘನ ನ್ಯಾಯಾಲಯ ನಮಗೆ ತೀರ್ಪನ್ನ ನೀಡಿತು. ಅದರ ಪ್ರಯುಕ್ತ ನಮಗೆ ಈ ಒಂದು ಜೀತ ಪರಿಹಾರದ ಅಂಗವಾಗಿ ನಮಗೆ ಮನೆ ಇರ್ಬೋದು, ಮೂಲಭೂತ ಸೌಕರ್ಯಗಳು ಎಲ್ಲ ಕಲ್ಪಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವತ್ತು ಬಿಡುಗಡೆ ಪತ್ರವನ್ನ ನೀಡಿದ್ರು. ಆದ್ರೆ ಇದುವರೆಗೂ ಸಹ ಇನ್ನೂ ಸಹ ಮಧುಗಿರಿ ತಾಲೂಕಲ್ಲಿ ಜೀತ ಸಮಸ್ಯೆ ಇದೆ, ಜೀವಂತವಾಗಿದೆ. ಈಗ ಜೀತದಿಂದ ಬಿಡುಗಡೆ ಆದಂತ ಏನು ನಮ್ಮ ಜೀತ ವಿಮುಕ್ತರಿದ್ದಾರೆ, ಎಲ್ಲರಿಗೂ ಅಂತ್ಯೋದಯ ಕಾರ್ಡ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪ್ರತಿ ಜೀತ ವಿಮುಕ್ತನಿಗೆ ಅಂತ್ಯೋದಯ ಕಾರ್ಡ್ ಅನ್ನ ಕೊಟ್ಟಿದ್ರು. ಆದ್ರೆ ಅದರಲ್ಲಿ ಅಂತ್ಯೋದಯ ಕಾರ್ಡ್ ತೆಗೆದು BPL ಅನ್ನ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ತಹಸೀಲ್ದಾರ್ ಅವರು ಮತ್ತೆ ಮನೆಗಳನ್ನ ಕೆಲವರು ಕೊಟ್ಟಿದ್ದಾರೆ, ಕೆಲವರು ಕೊಟ್ಟಿಲ್ಲ, ಇನ್ನು ಕೆಲವರು ನಿವೇಶನ ಇಲ್ಲ, ಮನೆ ಇಲ್ಲ. ಸಂಬಂಧಪಟ್ಟಂತ EO ಅವರು ಸ್ಥಳಕ್ಕೆ ಬರಬೇಕು. ಮತ್ತೆ ಏನು ಜೀವಿತದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರನ್ನೆಲ್ಲ ಒಟ್ಟಾಗಿ ಸಭೆ ಕರೆದು ಜೀತ ವಿಮುಕ್ತರು ಏನೇನು ಸಮಸ್ಯೆ ಇದೆ ಅಂತ ಪಂಚಾಯತಿಯವರು PDO ಇಂದ ಮಾಹಿತಿ ತರಿಸ್ಕೊಂಡು ಮನೆಯಲ್ಲಿದ್ದವ್ರು ಮನೆ ಕೊಡಬೇಕು, ಜಮೀನಿಲ್ಲಿದ್ದವ್ರಿಗೆ ಜಮೀನು ಕೊಡಬೇಕು. ಯಾರು ಆರ್ಥಿಕವಾಗಿ ಸಂಕಟ ಕಷ್ಟದಲ್ಲಿದ್ದಾರೆ ಪ್ರತಿ ಜೀತ ವಿಮುಕ್ತನಿಗೂ ಸಹ ಏನು ನಾವು ಸರ್ಕಾರದ ಒಂದು ಬಜೆಟ್ ಅಲ್ಲಿ 500 ಕೋಟಿ ಮೀಸಲಿಡಿ ಅಂತ ಹೇಳ್ಬಿಟ್ಟು ಇವತ್ತು ಹೋರಾಟ ಏನ್ ಮಾಡ್ತಾ ಇದೀವಿ, ಅದನ್ನ ಮಾನ್ಯ ಸಿದ್ದರಾಮಯ್ಯ ಸರ್ ಮುಖ್ಯಮಂತ್ರಿಯವರವ್ರಿಗೆ ತಲುಪಿಸಬೇಕು. ಈ ಒಂದು ಹಿನ್ನೆಲೆಯಲ್ಲಿ ನಾವು ಈ ಒಂದು ಪತ್ರವನ್ನ ತಲುಪಿಸ್ತಾ ಇದ್ದೀವಿ. ಆದ್ರಿಂದ ಸಂಬಂಧಪಟ್ಟವರು ಜೀವಿಕದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರನ್ನ ಪರಿಗಣಿಸಬೇಕು. ಯಾರ್ಯಾರಿಗೋ ಜೀತದ ಬಗ್ಗೆ ಗೊತ್ತಿಲ್ದಿದ್ದವ್ರನ್ನೆಲ್ಲ ಸೇರಿಸ್ಕೊಂಡು ಜೀತ ಜಾಗೃತಿ ಕಮಿಟಿಯಲ್ಲಿ ಇಟ್ಕೊಂಡು ಸರಿಯಾಗಿ ಜೀತ ಜಾಗೃತಿ ಕಮಿಟಿ ನಡೀತಾ ಇಲ್ಲ, ಏನು ಕಾನೂನು ಪ್ರಕಾರ ನಡಿಬೇಕಾಗಿತ್ತು ಮಧುಗಿರಿ ತಾಲೂಕಲ್ಲಿ ಒಂದು ಗ್ರಾಮ ಪಂಚಾಯತಿ ವಾರ ಆಗ್ತಾ ಇಲ್ಲ. ಆದ್ರಿಂದ ಇದೆಲ್ಲ ಬೇಡಿಕೆಗಳನ್ನ ಸರ್ಕಾರಕ್ಕೆ ಒತ್ತಾಯ ಆಗ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಈಗ ನಮ್ಮ ಸಂಬಂಧಪಟ್ಟಂತ AC ಸಾಹೇಬರಿಗೆ ನಾವು ಮನವಿ ಪತ್ರ ಕೊಡ್ತೀವಿ. ದಯಮಾಡಿ ಅಲ್ಲಿ ಕಾಲಾವಕಾಶ ಮಾಡಿಕೊಡಿ.
ಜೀವಿಕ ಜೀತ ವಿಮುಕ್ತಿ ಕರ್ನಾಟಕ ಅವರಿಂದ ಈ ದಿನ ಮನವಿಯನ್ನು ಸಲ್ಲಿಸಿದ್ದೀರಿ. ಮನವಿಯಲ್ಲಿ ಕೆಲವು ಕಂಡ ಅಂಶಗಳು ನಿಮಗೆ ಅನುಕೂಲವಾದಂಥ ಬೇಡಿಕೆಗಳನ್ನು ಕೂಡ ಕೋರ್ಕೊಂಡಿರ್ತೀರಿ. ಈ ಸಂಬಂಧವಾಗಿ ನಮ್ಮ ಮೇಲಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು ಬಂದ ತಕ್ಷಣ ಇದರ ಬಗ್ಗೆ ಡಿಸ್ಕಸ್ ಮಾಡಿ ಮತ್ತೆ ಇದನ್ನು ಯಾವ ರೀತಿ ಕ್ರಮ ವಹಿಸಬೇಕು ಅನ್ನೋ ಬಗ್ಗೆ ಮಾತಾಡಿ ಮುಂದಿನ ಕ್ರಮ ಏನಿದೆ ಅಂತ ತೆಗೆದುಕೊಳ್ಳೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. Thank you.